ವೀಕ್ಷಕರೇ, ಸುದ್ದಿಗೊಂದು ಗುದ್ದು ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Arafa Manchi. ವಿಶ್ವಸಂಸ್ಥೆಯ ಭದ್ರತಾ ಸಮಿತಿಯಲ್ಲಿ ಮೊಜಾಂಬಿಕ್ ಗಾಜಾದಲ್ಲಿ ಕದನ ವಿರಾಮಕ್ಕೆ ತಂದ ಪ್ರಸ್ತಾವ ಪಾಸು ಆಗಿದೆ. ಅಮೆರಿಕ ಪ್ರಸ್ತಾವದ ವಿರುದ್ಧ ವಿಟೋ ಪ್ರಯೋಗಿಸದಿದ್ದುದು ಯುದ್ಧ ವಿರಾಮ ಪಾಸಾಗಲು ಕಾರಣವಾಗಿತ್ತು. ಇನ್ನೊಂದು ಕಡೆ ರಷ್ಯಾದ ಮಾಸ್ಕೋ ಭಯೋತ್ಪಾದಕ ದಾಳಿಯಲ್ಲಿ ಇಸ್ರೇಲ್ ಕೂಡ ಶಾಮೀಲಾಗಿದೆ ಎನ್ನುವಂತಹ ಸುದ್ದಿಗಳು ಹರಿದಾಡ್ತಾ ಇವೆ. ಇರಾನ್ನ ಸರ್ಕಾರಿ ಟಿವಿ ಪ್ರೆಸ್ ಟಿವಿಯು Hamas political bureau ಮುಖ್ಯಸ್ಥ ಇಸ್ಮಾಯಿಲ್ ಹನಿಯಾ ಅವರು ಇರಾನ್ಗೆ ಭೇಟಿ ನೀಡ್ತಾ ಇದ್ದಾರೆ. ಇರಾನ್ನ ಪ್ರೆಸ್ ಟಿವಿ ವರದಿ ಮಾಡಿದ್ದಾರೆ. ವಿಶ್ವಸಂಸ್ಥೆಯಲ್ಲಿ ಗಾಜಾದಲ್ಲಿ ಯುದ್ಧ ವಿರಾಮ ಪ್ರಸ್ತಾವ ಪಾಸು ಆದ ಮೇಲೆ ಹನಿಯಾ ಇರಾನಿಗೆ ನೀಡುತ್ತಿರುವ ಪ್ರಥಮ ಭೇಟಿ ಇದು. ಹೀಗಾಗಿ ಈ ಭೇಟಿಯ ಕುರಿತು ಹೆಚ್ಚು ನಿರೀಕ್ಷೆಗಳು ಜಗತ್ತಿಗೆ ಇವೆ. ವಿಶ್ವಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿ ಆಂಟೋನಿಯೋ ಗುಟರಸ್ ಭದ್ರತಾ ಸಮಿತಿಯಲ್ಲಿ ಪಾಸಾದ ಯುದ್ಧ ವಿರಾಮ ಕೂಡಲೇ ಬಹಳ ಕಟ್ಟುನಿಟ್ಟಿನಿಂದ ಜಾರಿಗೆ ತರಬೇಕಾಗಿದೆ ಮತ್ತು ಹಮಾಸ್ ಸೆರೆಯಾಳಾಗಿ ಹಿಡಿದಿಟ್ಟುಕೊಂಡಿರುವ ಇಸ್ರೇಲ್ನ ಪ್ರಜೆಗಳನ್ನು ಸಂಪೂರ್ಣ ಬಿಡುಗಡೆಗೊಳಿಸಬೇಕಾಗಿದೆ ಎಂದು ಕರೆ ನೀಡಿದ್ದಾರೆ. ಅವರ ಪ್ರಕಾರ ರಂಜಾನ್ನಲ್ಲಿ ಯುದ್ಧ ವಿರಾಮ ಜಾರಿಗೆ ಬರಬೇಕು, ಹಮಾಸ್ ಬಳಿ ಇರುವ ಯಹೂದಿ ಒತ್ತೆಯಾಳುಗಳನ್ನು ಸಂಪೂರ್ಣವಾಗಿ ಬಿಟ್ಟುಕೊಡಬೇಕು. ಬಹುಶಃ ಗಾಜಾ ಯುದ್ಧಕ್ಕೆ ವಿಶ್ವಸಂಸ್ಥೆಯ ಭದ್ರತಾ ಸಮಿತಿಯಲ್ಲಿ ಪಾಸಾದ ಈ ಯುದ್ಧ ವಿರಾಮದ ಪ್ರಸ್ತಾವ ಒಂದು ತಿರುವನ್ನು ನೀಡಬಹುದು. ಅಮಾಯಕ ಪ್ಯಾಲೆಸ್ತೀನ್ ಜನರ ಹತ್ಯೆಯನ್ನ ಇಸ್ರೇಲ್ ಕೊನೆಗೊಳಿಸುವಂತಹ ಸಂದರ್ಭ ಇದು ಆಗಬಹುದು ಅನ್ನುವಂತಹ ನಿರೀಕ್ಷೆಗಳು ಹುಟ್ಟಿಕೊಂಡಿವೆ. ಅಮೆರಿಕ ಯುದ್ಧ ವಿರಾಮಕ್ಕೆ ವಿಟೋ ಪ್ರಯೋಗಿಸದೆ ಉಳಿದದ್ದು ಈ ಎಲ್ಲ ಬೆಳವಣಿಗೆಯ ಹಿಂದಿರುವ ಕಾರಣಗಳು ಆಗಿವೆ. ಯಾಕೆಂದ್ರೆ ವಿಶ್ವಸಂಸ್ಥೆಯ ಭದ್ರತಾ ಸಮಿತಿಯಲ್ಲಿ ಈ ಹಿಂದೆ ಹಲವು ಬಾರಿ ಗಾಜಾದ ಯುದ್ಧ ವಿರಾಮದ ಪ್ರಸ್ತಾವಕ್ಕೆ ಅಮೆರಿಕ ವಿಟೋ ಪ್ರಯೋಗಿಸಿ ಪಾಸಾಗದಂತೆ ಅಮೆರಿಕ ನೋಡಿಕೊಂಡಿತ್ತು. ಈ ಸಲ ಹಾಗೆ ಮಾಡಿಲ್ಲ. ಇದೇ ರೀತಿ ಇಸ್ರೇಲ್ ಅನ್ನು ಬೆಂಬಲಿಸಿ ಅಮೆರಿಕ ತಂದಿದ್ದ ಪ್ರಸ್ತಾವಕ್ಕೆ ಚೀನಾ ಮತ್ತು ರಷ್ಯಾಗಳು ವಿಟೋ ಪ್ರಯೋಗಿಸಿ ತಡೆದಿದ್ದವೂ ಕೂಡ. ಕದನ ವಿರಾಮಕ್ಕೆ ವಿಶ್ವಸಂಸ್ಥೆಯ ಭದ್ರತಾ ಸಮಿತಿಯ ಸದಸ್ಯರು ಪ್ರಸ್ತಾವವನ್ನು ತಂದಾಗ ಅಮೆರಿಕ ಅದಕ್ಕೆ ವಿಟೋ ಪ್ರಯೋಗಿಸಬೇಕು, ಇಲ್ಲ ವಾಷಿಂಗ್ಟನ್ನಿನ ಇಸ್ರೇಲ್ನ ಪ್ರತಿನಿಧಿಗಳ ತಂಡವನ್ನೇ ರದ್ದುಪಡಿಸುವುದಾಗಿ ಇಸ್ರೇಲ್ನ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಹೇಳಿದರು. ಆದರೆ ಈ ಎಲ್ಲ ಬೆದರಿಕೆಗಳನ್ನು ಮೀರಿ ಈ ಸಲ ಬೈಡನ್ ಯುದ್ಧ ವಿರಾಮ ಪ್ರಸ್ತಾವ ಪಾಸಾಗದಂತೆ ತಡೆ ಹಿಡಿಯಲು ಹೋಗಿಲ್ಲ. ಬಹುಶಃ ಅಮೆರಿಕ ಅಧ್ಯಕ್ಷೀಯ ಚುನಾವಣೆ ಬಹಳ ಹತ್ತಿರ ಇರುವುದು ಮತ್ತು ಗಾಜಾದ ಪ್ಯಾಲೆಸ್ತೀನ್ನ ಕುರಿತು ಬೈಡನ್ ಹೊಂದಿರುವ ನೀತಿ ಅಮೆರಿಕನ್ನರಿಗೆ ಇಷ್ಟ ಆಗದಿರುವುದು ಮತ್ತು ಚುನಾವಣೆಯಲ್ಲಿ ಬೈಡನ್ಗೆ ಅಮೆರಿಕದ ಪ್ರಜೆಗಳು ಪಾಠ ಕಲಿಸುತ್ತಾರೆ ಎನ್ನುವಂತಹ ವರದಿಗಳು ಕೂಡ ಬೈಡನ್ ಅವರ ಮನ ಪರಿವರ್ತನೆಗೆ ಕಾರಣ ಆಗಿರ್ಬೋದು. ಒಂದು ಕಡೆ ಬೈಡನ್ ಅವರ ದಿನಗಳು, ಮುಂದಿನ ದಿನಗಳು ಅಷ್ಟು ಅಷ್ಟು ಸರಿಯಾಗಿಲ್ಲ. ಚುನಾವಣೆಯಲ್ಲಿ, ಅಧ್ಯಕ್ಷೀಯ ಚುನಾವಣೆಯಲ್ಲಿ ಗೆಲ್ಲುವುದು ಸುಲಭವೂ ಅಲ್ಲ. ಇನ್ನೊಂದು ಕಡೆ ಯುದ್ಧ ಮುಗಿದೊಡನೆ ಇಸ್ರೇಲ್ನ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಜೈಲಿಗೆ ಹೋಗಬೇಕಾದಂಥ ಸನ್ನಿವೇಶ ಕೂಡ ಇವತ್ತು ಸೃಷ್ಟಿಯಾಗಿದೆ. ನೆತನ್ಯಾಹು ಯಾರ ಮಾತುಗಳನ್ನು ಕೇಳುತ್ತಾ ಇಲ್ಲ, ಗಾಜಾದೊಂದಿಗೆ ಘರ್ಷಣೆಯನ್ನ ನಿಲ್ಲಿಸ್ತಾ ಇಲ್ಲ, ಪ್ರಜೆಗಳು ಮುಂದಿಟ್ಟ ಬೇಡಿಕೆಗೆ ಬೆಲೆಯೇ ಕೊಡ್ತಾ ಇಲ್ಲ, ಸರ್ವಾಧಿಕಾರಿಯಂತೆ ವರ್ತಿಸುತ್ತಿದ್ದಾರೆ ಎಂದು ಇಸ್ರೇಲ್ನ ವಿಪಕ್ಷ ನಾಯಕ ಎ ಆರ್ ಲಿಪಿಡ್ ಅವರ ಪಾರ್ಟಿ ಈಗಾಗಲೇ ಹೇಳ್ತಾ ಇದೆ. ಎ ಆರ್ ಲಿಪಿಡ್ ಅವರು ದೇಶವನ್ನು ಆರ್ಥಿಕ ಮತ್ತು ಸಾಮಾಜಿಕವಾದ ದುರಂತಕ್ಕೆ ನೆತನ್ಯಾಹು ತಳ್ಳಿ ಹಾಕಿದ್ದಾರೆ ಎಂದು ಕೂಡ ಹೇಳ್ತಾ ಇದ್ದಾರೆ. ಅಕ್ಟೋಬರ್ ಏಳರ ದುರಂತದ ಮೊದಲೇ ಹಲವು ತಜ್ಞರು ನೀಡಿದ ಮುನ್ನೆಚ್ಚರಿಕೆಗಳನ್ನು ನೆತನ್ಯಾಹು ತಿರಸ್ಕರಿಸಿದರು. ಅಕ್ಟೋಬರ್ ಏಳರ ದುರಂತದ ನಂತರವೂ ಬೆಂಜಮಿನ್ ನೆತನ್ಯಾಹು ತಜ್ಞರು ಹೇಳುವ ಮಾತುಗಳನ್ನು, ಯಾರೂ ಹೇಳುವ ಮಾತುಗಳನ್ನು ಕೇಳಿಸಿಕೊಳ್ತಾ ಇಲ್ಲ, ತಿರಸ್ಕರಿಸ್ತಾ ಇದ್ದಾರೆ. ಇದು ಇಸ್ರೇಲ್ಗೆ ದೊಡ್ಡ ಅಪಾಯ ಎಂದು ಎ ಆರ್ ಲಿಪಿಡ್ ಅವರು ಹೇಳುವಂಥದ್ದು. ಅಂದರೆ ವಿಪಕ್ಷದ ನಾಯಕ ಎ ಆರ್ ಲಿಪಿಡ್ ಅವರ ಮಾತು. ಅಂದರೆ ನೆತನ್ಯಾಹು ಅವರನ್ನು ಬದಲಿಸಿ ಎ ಆರ್ ಲಿಪಿಡ್ ಅವರನ್ನ ಪ್ರಧಾನಿ ಸ್ಥಾನಕ್ಕೆ ತಂದರೆ ಏನಾಗ್ಬೋದು ಅಂದರೆ ಆಗುವುದೇನು, ತನ್ನ ರಾದ್ಧಾಂತಗಳಿಗಾಗಿ ನೆತನ್ಯಾಹು ಅವರು ಜೈಲು ಪಾಲಾಗಬಹುದು. ಹಾಗಿದ್ದರೆ ಗಾಜಾ ಯುದ್ಧದೊಂದಿಗೆ ಇಸ್ರೇಲ್ನ ಬೆಂಜಮಿನ್ ನೆತನ್ಯಾಹು ಹಾಗೂ ಅಮೆರಿಕದ ಅಧ್ಯಕ್ಷ ಜೋ ಬೈಡನ್ ಇಬ್ಬರಿಗೂ ಕೂಡ ಕಷ್ಟದ ದಿನಗಳು ಆರಂಭವಾಗಿದೆ ಎಂಬುದೇ. ಇನ್ನು ರಷ್ಯಾದ ಮಾಸ್ಕೋ ಭಯೋತ್ಪಾದಕ ದಾಳಿಯಲ್ಲಿ ನೂರ ಮೂವತ್ಮೂರು ಮಂದಿ ಹತ್ಯೆಯಾಗಿದ್ದು, ಈ ಘಟನೆಯ ಹಿಂದೆ ಇಸ್ರೇಲ್ನ ಕೈವಾಡ ಇತ್ತು ಎಂಬ ಚರ್ಚೆಗಳು ಆರಂಭವಾಗಿದೆ. ಈ ಮಾತಿಗೆ ಕೆಲವರು ಕ್ಲೂ ನೀಡುವುದು ಹೀಗೆ: ಘಟನೆ ನಡೆದ ಕೂಡಲೇ ಅಮೆರಿಕ ಇದನ್ನು I S ಕೃತ್ಯ ಎಂದು ಘೋಷಿಸಿಬಿಟ್ಟಿತ್ತು. ಅದು ಹೇಗೆ? ಅವರಿಗೆ ಮೊದಲು I S ಹೇಳಿ ಮಾಸ್ಕೋದಲ್ಲಿ ದಾಳಿ ಮಾಡಿದೆಯಾ ಎನ್ನುವಂಥ ಪ್ರಶ್ನೆಯನ್ನ ಚರ್ಚೆ ಮಾಡುವವರು ಕೇಳ್ತಾ ಇದ್ದಾರೆ. ಅದೇ ವೇಳೆ ಮಾಸ್ಕೋದಲ್ಲಿ ಭಯೋತ್ಪಾದಕ ಘಟನೆ ನಡೆದಾಗ ರಷ್ಯಾ ಯುಕ್ರೇನ್ನ ಬೆಂಬಲದಿಂದ ಈ ದಾಳಿಯಾಗಿದೆ ಎಂದು ಹೇಳಿದೆಯೇ ಹೊರತು I S S ಕುರಿತು ಹೇಳಿರಲೇ ಇಲ್ಲ. I S S ಸ್ವಯಂ ತಾನೇ ಮಾಸ್ಕೋದಲ್ಲಿ ಹಾಲಿಗೆ ದಾಳಿ ಮಾಡಿದ್ದು ಎಂದು ಹೇಳಿಕೊಂಡಿತ್ತು. ಹಾಗಿದ್ರೆ I ಎಸ್ಗೂ ಅಮೆರಿಕಕ್ಕೂ ವೈರ್ ಪ್ಲಸ್ ಸಂಬಂಧ ಇದೆ ಮತ್ತು I S America ಇಸ್ರೇಲ್ಗಳ ಸೃಷ್ಟಿ ಮತ್ತು I ಎಸ್ನೊಳಗೆ ಅರಬ್ ವಂಶೀಯ ಯಹೂದಿಗಳಿದ್ದಾರೆ ಎನ್ನುವಂಥ ಮಾತುಗಳು ಚರ್ಚೆಯಲ್ಲಿ ಮುನ್ನೆಲೆಗೆ ಬಂದಿವೆ. ಹಾಗಿದ್ದರೆ ಜಗತ್ತಿನಲ್ಲಿ ನಡೆಯುತ್ತಿರುವ ಎಲ್ಲ ದಾಳಿಗಳ ಹಿಂದೆ ಇಂತಹ ಸಂಚುಗಳು ಇದ್ದೇ ಇರಬೇಕು ಎನ್ನುವಂತಹ ಸಂದೇಹ ಇವತ್ತು ಬಲವಾಗಿದೆ. ಮಾಸ್ಕೋದಲ್ಲಿ ದಾಳಿ ಯಾರೇ ನಡೆಸಲಿ ಮತ್ತು ಹಾಗೆ ದಾಳಿ ಮಾಡಿದವರಿಗೆ ಯಾರೇ ಸಹಾಯ ನೀಡಲಿ, ಕಠಿಣ ಏಟು ತಿನ್ನಬೇಕಾಗುತ್ತದೆ ಎಂದು ರಷ್ಯಾದ ಅಧ್ಯಕ್ಷ ಪುಟಿನ್ ಅವರು ಈಗಾಗಲೇ ಹೇಳಿದ್ದಾರೆ. ಇನ್ನು ಐ ಎಸ್ನ ಹಿನ್ನೆಲೆಯನ್ನು ಜಾಲಾಡಿದವರಿಗೆ ಅದು ಅಮೆರಿಕ ಸೃಷ್ಟಿಸಿದ ಸಂಘಟನೆ, ಇಸ್ರೇಲ್ ಅದರ ಹಿಂದೆ ಇದೆ, ಬಹಳಷ್ಟು ಅರಬ್ ಜಿಯೋನಿಸ್ಟ್ ಯಹೂದಿಗಳು ಈ ಸಂಘಟನೆಯಲ್ಲಿದ್ದಾರೆ ಎಂದು ಗೊತ್ತಿದೆ. I S ಕುರಿತು ಅಮರೀಶ್ ಮಿಶ್ರಾ ಅಂತವರು ಇಂತಹದೇ ಸಂದೇಹವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಹಿಂದೆ ಅಮೆರಿಕ ಬಲಿ ತೆಗೆದುಕೊಂಡ I S ಮುಖಂಡ ಅಬೂಬಕರ್ ಬಗ್ದಾದಿ ಮೂಲತಃ ಇಸ್ರೇಲ್ನ ಯಹೂದಿ ವ್ಯಕ್ತಿಯಾಗಿದ್ದ ಎಂಬ ವರದಿಗಳು ಈ ಹಿಂದೆ ಬಹಿರಂಗವಾಗಿತ್ತು.
ಅಮೆರಿಕ ಯುದ್ಧ ನಿಲ್ಲಿಸಿ ಅಫ್ಘಾನಿಸ್ತಾನವನ್ನು ಬಿಟ್ಟು ಹೋಗುವ ವೇಳೆ ಅಲ್ಲಿ ಐ ಎಸ್ಗೆ ಗಟ್ಟಿ ನೆಲೆ ಒದಗಿಸಿಕೊಟ್ಟು ಹೋಗಿತ್ತು ಎಂಬ ಅಭಿಪ್ರಾಯಗಳು ಇವೆ. ಅಂದರೆ ಅಫ್ಘಾನಿಸ್ತಾನದ ಐ ಎಸ್ನಲ್ಲಿ ಜಿಯೋನಿಸ್ಟ್ ಯಹೂದಿಗಳಿದ್ದಾರೆ ಎಂದು ಇದರ ಅರ್ಥವೇ? ಹೌದು. ಅಫ್ಘಾನಿಸ್ತಾನದಲ್ಲಿ ಅಧಿಕಾರ ನಡೆಸುವ ತಾಲಿಬಾನ್ ಸರ್ಕಾರವೇ I S ಅನ್ನು ಒಪ್ಪುವುದಿಲ್ಲ. ಅಫ್ಘಾನಿಸ್ತಾನದ ಮಸೀದಿಗಳಲ್ಲಿಯೂ ಕೂಡ I S ಭಯೋತ್ಪಾದನಾ ದಾಳಿ ನಡೆಸುತ್ತದೆ ಕೊಲ್ತಾ ಇದೆ. ಹೀಗಿರುವಾಗ I S ಅನ್ನು ಅಷ್ಟು ಸುಲಭದಲ್ಲಿ ಒಂದು ಮುಸ್ಲಿಂ ಓರಿಯೆಂಟೆಡ್ ಸಂಘಟನೆ ಎಂದು ಹೇಳುವುದು ತಪ್ಪಾಗುತ್ತೆ. ಪ್ರಬಲ ಇಂಟೆಲಿಜೆನ್ಸ್ ಸಿಸ್ಟಮ್ ಹೊಂದಿರುವ ರಷ್ಯಾ ದೇಶ ಇವೆಲ್ಲ ಗೊತ್ತಿದ್ದರಿಂದಲೇ ಮಾಸ್ಕೋದ ಭಯೋತ್ಪಾದಕ ಕೃತ್ಯದ ಹಿಂದೆ ಯುಕ್ರೇನ್ ಇದೆ ಎಂದದ್ದು ಆಗಿರಬಹುದು. ರಷ್ಯಾಕ್ಕೂ ಗೊತ್ತಿದೆ, ಯುಕ್ರೇನ್ನಲ್ಲಿ ರಷ್ಯಾದ ಪಡೆಗಳ ವಿರುದ್ಧ ಇಸ್ರೇಲ್ನ ಪ್ರಜೆಗಳು ಮತ್ತು ಅಮೆರಿಕದ ಪ್ರಜೆಗಳು ಯುದ್ಧ ಮಾಡುತ್ತಿದ್ದಾರೆ ಎನ್ನುವುದು. ರಷ್ಯಾ ಮತ್ತು ಚೀನಾಗಳು ಹೇಳ್ತಾ ಇರುವುದು ಗಾಜಾಕ್ಕೆ ಬೆಂಬಲ ನೀಡುತ್ತಿರುವ ಕಾರಣದಿಂದಾಗಿ ರಷ್ಯಾದ ಮಾಸ್ಕೋದಲ್ಲಿ ಭಯೋತ್ಪಾದನಾ ದಾಳಿ ಆಗಿದ್ದು ಎಂದು. ರಷ್ಯಾದಲ್ಲಿ I S ದಾಳಿ ಮಾಡಿತ್ತು, ಅದೇ ರೀತಿ ಇರಾನ್ನಲ್ಲಿ ಕೂಡ ಇಂಥದ್ದೇ ದಾಳಿ ಮಾಡಿತ್ತು. ಇಸ್ರೇಲ್ ಇರಾಕಿನಲ್ಲಿ ಹತ್ಯೆ ಮಾಡಿದ್ದ ಇರಾನ್ನ ಕಮಾಂಡರ್ ಕಾಸಿಂ ಸುಲೈಮಾನಿ ಅವರ ಸಮಾಧಿ ಇರುವಲ್ಲಿ ಇತ್ತೀಚೆಗೆ ಒಂದೆರಡು ಮೂರು ತಿಂಗಳ ಹಿಂದೆ I S ದಾಳಿ ಮಾಡಿದ ಕಾರಣದಿಂದ ನೂರಾರು ಮಂದಿ ಮೃತಪಟ್ಟಿದ್ದರು. ಹಾಗಿದ್ರೆ ಜಗತ್ತಿನ ಎಲ್ಲ ಕಡೆ ಭಯೋತ್ಪಾದಕ ದಾಳಿಗಳ ನಡುವೆ ಪ್ರಬಲ ದೇಶಗಳಾದ ಅಮೆರಿಕ, ಇಸ್ರೇಲ್ಗಳಂತಹವು ಕೆಲಸ ಮಾಡ್ತೀವಿಯಾ ಅನ್ನುವಂಥ ಸಂದೇಹ ಇವತ್ತು ಜಗತ್ತಿನ ಮುಂದೆ ಎದ್ದು ನಿಂತಿದೆ. ಪುಟಿನ್ ಹೇಳಿರುವ ಪ್ರಕಾರ ದಾಳಿ ಮಾಡಿದ ಹನ್ನೊಂದು ಮಂದಿ ಯುಕ್ರೇನ್ಗೆ ತಪ್ಪಿಸಿಕೊಳ್ಳಲು ಶ್ರಮಿಸ್ತಾ ಇದ್ರು. ಯುಕ್ರೇನ್ನ ಅಧಿಕಾರಿಗಳೊಂದಿಗೆ ಆಯುಧಧಾರಿಗಳು ಮಾತಾಡ್ತಾ ಇದ್ರು, ಸಂಪರ್ಕ ಬೆಳೆಸ್ತಿದ್ರು ಎಂದು ರಷ್ಯಾದ ಅಧಿಕಾರಿಗಳು ಕೂಡ ಹೇಳಿದ್ದಾರೆ. ಹಾಗಿದ್ದರೆ ಅಫ್ಘಾನಿಸ್ತಾನದಲ್ಲಿರುವ I S America, ಇಸ್ರೇಲ್ಗಳ ಹಿತರಕ್ಷಣೆಗಾಗಿ ಇವೆಯೇ? ಹೌದು ಎಂದು ಈ ಬೆಳವಣಿಗೆಗಳು ತೋರಿಸ್ತಾ ಇದೆ. I S ರಷ್ಯಾದಲ್ಲೂ ಇರಾನ್ನಲ್ಲೂ ಪಾಕಿಸ್ತಾನದಲ್ಲೂ ದಾಳಿ ಮಾಡುತ್ತೆ. ವಿಶ್ವಸಂಸ್ಥೆಯ ಭದ್ರತಾ ಸಮಿತಿಯಲ್ಲಿ ಗಾಜಾದಲ್ಲಿ ಯುದ್ಧ ವಿರಾಮ ಪ್ರಸ್ತಾಪ ಪಾಸವಾಗಿದ್ದು, ಆದರೆ ಅಮೆರಿಕ ಈಗ ಹೇಳ್ತಿರುವುದು ಇದು ಅಂತಾರಾಷ್ಟ್ರೀಯ ಕಾನೂನಿಗೆ ವಿರುದ್ಧವಾಗಿದ್ದು ಅಂತ. ಆದರೆ ವಿಶ್ವಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿ ಆಂಟೋನಿಯೋ ಗುಟೆರಸ್ ಅವರ ವಕ್ತಾರರು ಅಮೆರಿಕದ ಈ ವಾದವನ್ನ ತಳ್ಳಿ ಹಾಕಿದ್ದಾರೆ. ಅಮೆರಿಕದ ರಾಜ್ಯಾಂಗ ಕಾರ್ಯದರ್ಶಿ ಆಂಟನಿ ಬ್ಲಿಂಕನ್ ರಫಾದಲ್ಲಿ ಭೂದಾಳಿಗೆ ಹೊರಟಿರುವ ಇಸ್ರೇಲನ್ನ ಬದಲಿ ದಾರಿಯನ್ನ ಕಂಡುಕೊಳ್ಬೇಕು, ಭೂದಾಳಿ ಮಾಡಬಾರದು ಅಂತ ಆಂಟನಿ ಬ್ಲಿಂಕನ್ ಹೇಳಿತು. ವೀಕ್ಷಕರೇ, ಜಗತ್ತಿನ ದುರ್ಘಟನೆಗಳ ಹಿಂದೆ ಬಲಾಢ್ಯ ಶಕ್ತಿಗಳು ಹೇಗೆಲ್ಲ ಕೆಲಸ ಮಾಡ್ತಿವೆ ಅನ್ನುವುದಕ್ಕೆ ಗಾಜಾದಲ್ಲಿ ನಡೆಯುತ್ತಿರುವ ಫಲಸ್ತೀನಿಯರ ಹತ್ಯೆಯ ಘಟನೆಗಳು, ಅಲ್ಲಲ್ಲಿ ನಡೆಯುತ್ತಿರುವ ಭಯೋತ್ಪಾದನೆಯ ಕೃತ್ಯಗಳು ಇವೆಲ್ಲವೂ ಸಾರಿ ಹೇಳ್ತಾ ಇವೆ. ನಿಮ್ಮ ಅಭಿಪ್ರಾಯ ಏನು? ಸುದ್ದಿಗೊಂದು ಗುದ್ದು ಕಾರ್ಯಕ್ರಮದಲ್ಲಿ ಈ ಹೊತ್ತಿನ ಚರ್ಚೆ ಇಷ್ಟೇ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನು ನಿಮ್ಮ ಮುಂದೆ ನಾನು Arafa Manchi. ಜೈ ಭಾರತ್.